ಹಾಯ್, ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ Physio doctor Manjunath. ಈ ವಿಡಿಯೋದಲ್ಲಿ ನಾವು ಫ್ರೋಜನ್ ಶೋಲ್ಡರ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಡೈಲಿ ಆಕ್ಟಿವಿಟೀಸ್ ಮಾಡಬೇಕು ಅಂದ್ರೆ ಭುಜದ ನೋವು, ಭುಜದ ಬಿಗಿತ ಕಾಮನ್ ಆಗಿದೆ. ಮೊದಲನೇದಾಗಿ ಫ್ರೋಜನ್ ಶೋಲ್ಡರ್ ಅಂದ್ರೆ ಏನು? ಈ ಫ್ರೋಜನ್ ಶೋಲ್ಡರ್ ಅಂದ್ರೆ ಈ ಭುಜದ ಸುತ್ತಮುತ್ತ ಇರುವ ಮಾಂಸಖಂಡಗಳು ಏನಿರ್ತವೆ, ಇವು ಪೂರ್ತಿಯಾಗಿ ಬಿಗಿಯಾಗ್ತಾ ಬರ್ತದೆ. ಮೂವ್ಮೆಂಟ್ ನ ಮಾಡೋಕೆ ಬಿಡಲ್ಲ, ಭುಜದ್ದು ಬಿಗಿಯಾಗಿ ಇಟ್ಕೊಳುತ್ತೆ. ಇದನ್ನ ಫ್ರೋಜನ್ ಶೋಲ್ಡರ್ ಅಂತ ಹೇಳ್ತೀವಿ. ಇದರಿಂದ ಏನಾಗುತ್ತೆ ಅಂದ್ರೆ, ನೀವು ಏನೇ ಮೂವ್ಮೆಂಟ್ ಮಾಡಕ್ ಹೋದ್ರು, ಈ ಅಂಗಿ ಹಾಕೊಳೋದಾಗ್ಲಿ, ಹೆಣ್ಮಕ್ಳು ಬ್ಲೌಸ್ ಹಾಕೊಳೋದಾಗ್ಲಿ, ಈ ಡೋರ್ನ ಲಾಕ್ ಮಾಡೋದು, ಅನ್ಲಾಕ್ ಮಾಡೋದಾಗ್ಲಿ, ಯಾವುದೇ ವಸ್ತುಗಳನ್ನ ಮೇಗಿಂದ ಕೆಳಗೆ ಇಳಿಸ್ಕೊಳೋದಾಗ್ಲಿ, ಸ್ನಾನ ಮಾಡುವಾಗ ನೀರು ತಲೆ ಮೇಲೆ ಹಾಕೊಳಕ್ಕಾಗ್ಲಿ, ಭುಜ ಬಿಗಿ ಬರುತ್ತೆ, ಆಗಲ್ಲ. ಇದ್ರ ಲಕ್ಷಣಗಳು ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನೋವು. ನೋವು ಬೆಳಗ್ಗೆಯಿಂದ ರಾತ್ರಿ ಜಾಸ್ತಿ ಇರುತ್ತೆ. ಅದೇ ನೋವು ಇರೋ ಭುಜದ ಮಗ್ಲಲ್ಲಿ ಮಲ್ಕೊಂಡ್ರೆ ಆ ನೋವು ಚಟ ಚಟ ಪಟ ಪಟ ಅಂತ ಸೇದುತ್ತೆ. ಎರಡನೇದಾಗಿ ಬಿಗಿತ ಬರೋದು. ಯಾವುದೇ ಮೂವ್ಮೆಂಟ್ ಮಾಡಕ್ ಹೋದ್ರು ಆಗಲ್ಲ. ಮೇಲೆ ಎತ್ತಕ್ಕೋದ್ರು ರಿಸ್ಟ್ರಿಕ್ಷನ್ ಆಗುತ್ತೆ, ಕೆಳಗ್ ಬರಕ್ ಹೋದ್ರು ರಿಸ್ಟ್ರಿಕ್ಷನ್ ಆಗುತ್ತೆ, ಸೈಡಲ್ಲಿ ಹೋದ್ರು ರಿಸ್ಟ್ರಿಕ್ಷನ್ ಆಗುತ್ತೆ. ಎಲ್ಲ ಮೂವ್ಮೆಂಟು ಬಿಗಿ ಆಗ್ತಾ ಬರ್ತದೆ. ಇದಕ್ಕೆ ಕಾರಣಗಳೇನಪ್ಪಾ ಅಂದ್ರೆ, ಮೊದಲನೇದಾಗಿ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಅಂತ ನಾವೇನ್ ಹೇಳ್ತೀವೋ ಅದು. ಈ ಡಯಾಬಿಟಿಸ್ ಇದ್ದವ್ರು ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಫ್ರೋಜನ್ ಶೋಲ್ಡರ್ ಆಗುತ್ತೆ. ಈ ನೆಕ್ಸ್ಟ್ನೇದು ಬಂದ್ಬಿಟ್ಟು ಸ್ಟ್ರೋಕು, ಹೈಪೋಥೈರಾಯ್ಡಿಸಮು, ಹೈಪರ್ ಥೈರಾಯ್ಡಿಸಮು, ಹಾಗೆ ಶೋಲ್ಡರ್ ಆಪರೇಷನ್ ಆಗಿರುತ್ತಲ್ಲ, ಪೋಸ್ಟ್ ಆಪರೇಟಿವ್ ಆಪರೇಷನ್, ಅವರಿಗೆ ಈ ಫ್ರೋಜನ್ ಶೋಲ್ಡರ್ ಅನ್ನೋ ಕಂಡೀಷನ್ ಕಾಣಿಸ್ಕೊಳುತ್ತೆ. ಈ ವಿಡಿಯೋದಲ್ಲಿ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಫಿಸಿಯೋಥೆರಪಿಲಿ ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ ಈ ಫ್ರೋಜನ್ ಶೋಲ್ಡರ್ಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.